Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಆಲ್ಮೋಸ್ಟ್ ಆಯಿತು ಏಯ್ಟ್ ಓ ಕ್ಲಾಕು. ಯಾಕೆ ಬಾಗ್ಲಾಕ್ ಇನ್ನೂ ಬಂದಿಲ್ಲ? ಎಂಟು ಗಂಟೆ ಆಗಿದೆ ಫ್ರೆಂಡ್ಸ್. ಅಡುಗೆ ಇನ್ನೂ ಮಾಡಿಲ್ಲ, ಅಡುಗೆ ಮಾಡಬೇಕು. ಶಶಿ ಇನ್ನೂ ಬಂದಿಲ್ಲ, ಶಶಿ ಇನ್ನೂ ಬಂದಿಲ್ಲ, ಬರ್ತಾ ಇದ್ದಾರಂತೆ. ಒಂದು ಏಯ್ಟ್ ತರ್ಟಿ ಆಗ್ಬೋದು. ಒಂದೊಂದು ಸಲ ಬೇಗ ಬರ್ತಾರೆ, ಒಂದೊಂದು ಸಲ ಲೇಟ್ ಆಗುತ್ತೆ. ನಾಳೆ ಭೀಮನ ಅಮವಾಸ್ಯೆ ಇದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಎಲ್ಲ ಪೂಜೆಗೆಲ್ಲ ದೇವ್ರ ಸಾಮಾನೆಲ್ಲ ಬೆಳಗ್ಗೆ ಇಟ್ಟಿದ್ದೀನಿ. ನಾಳೆ ಬೇಗನೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆಲ್ಲಾರು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಹೇಳೋದಕ್ಕಾಗಲ್ಲ, ಯಾಕಂದರೆ ಸಂಡೇ ಆಗಿರೋದ್ರಿಂದ ಹೋಗಿ ಹೋಗ್ಬೋ ಹೋಗೋ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಮತ್ತು ನಾನು ನಾಳೆ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಸ್ಯಾರಿನ ಪ್ಲಿ ಪ್ರೀ ಪ್ಲೇಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಇದು ಕರೆಕ್ಟಾಗೆಲ್ಲ ನೆರಿಗೆ ಬರಬೇಕು ಅಂದ್ಬಿಟ್ಟು ಅದನ್ನೆಲ್ಲ ಪಿನ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯಾವ ಸ್ಯಾರಿ ಹಾಕೋತೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ತೋರಿಸ್ತೀನಿ. ಫಸ್ಟ್ ಟೈಮ್ ಹಾಕೊತಿರೋದು ಈ ಸ್ಯಾರಿ ಬಂದು ಹೋದ ವರ್ಷ ಹೋದ ವರ್ಷ ಗೌರಿ ಹಬ್ಬಕ್ಕೆ ಅಣ್ಣ ತೊಗೊಂಬಂದಿತ್ತು, ಅಣ್ಣ ಕೊಟ್ಟಿದ್ದ ಸೀರೆ. ಅದನ್ನು ಇನ್ನೂ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ, ಬಟ್ ಅದ್ರ ಮ್ಯಾಚಿಂಗ್ ಸ್ವಲ್ಪ ಒಂದು ಇನ್ನೊಂದು ಬ್ಲೌಸ್ ಇದೆ, ಅದನ್ನು ವೇರ್ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಅದ್ರ ಜೊತೆ ಸ್ಯಾರಿ ಹಾಕ್ಕೊಳ್ಳೋಣ ಅಂತ, ಆ ಬ್ಲೌಸ್ಗೆ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡು ಸಿಂಪಲಾಗಿದೆ, ಜಾಸ್ತಿ ಹೆವಿ ಅಂತ ಅನಿಸಲ್ಲ ಸೀರೆ ಇದು, ಅದಕ್ಕೋಸ್ಕರ. ಅಡುಗೆ ಇನ್ನೂ ಮಾಡಿಲ್ಲ, ಅಡುಗೆ ಮಾಡಬೇಕು. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಫ್ರೆಂಡ್ಸ್, ನಾನು ಇದೇ ಸ್ಯಾರಿ ಹಾಕೊಳ್ಳೋಣ ಅಂತ ಇದನ್ನು ಪಿನ್ ಮಾಡಿಟ್ಟಿದ್ದೀನಿ. ಇದು ಫ್ರೆಂಡ್ಸ್, ಇನ್ನೂ ನಾನು ಸ್ಟಿಚ್ ಇದು ಜಿಗ್ಜಾಗ್ ಮಾಡಿಸ್ತಾರಲ್ವ, ಅದೇನು ಮಾಡಿಸಿಲ್ಲ. ಅದಾದಮೇಲೆ ನಾನೇ ಇದು ಮಾಡ್ಕೊಳ್ಳೋಣ, ಏನು ಸ್ಯಾರಿ ಕುಚ್ಚೆಲ್ಲ ನಾನೇ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸದ್ಯಕ್ಕೆ ಇದು ಸ್ಯಾರಿ ವೇರ್ ಮಾಡೋಣ, ಆಮೇಲೆ ಇದು ಜಿಗ್ಜಾಗೆಲ್ಲ ಮಾಡಿಸಿ ಬ್ಲೌಸೆಲ್ಲ ಸ್ಟಿಚಿಂಗ್ ಮಾಡಿಸಿ ಅದನ್ನು ಕುಚ್ಚು ಹಾಕ್ಕೊಳ್ಳೋಣ ಅಂತ ನೋಡಿ ಈ ಥರ ಮಾಡಿಟ್ಕೊಂಡಿದ್ದೀನಿ. ಇದು ಕಲರ್ ಬಂದು ತುಂಬ ಚೆನ್ನಾಗಿದೆ, ಗ್ರೀನ್ ಮತ್ತು ಇದು ಸ್ವಲ್ಪ ಈ ಕಡೆ ಆರೆಂಜು ಅಲ್ಲ, ಈ ಕಡೆ ಪಿಂಕು ಅಲ್ಲ, ಆ ಥರ ಇದು. ಅಂದರೆ ಕ್ಯಾಮ್ರಾದಲ್ಲಿ ಸ್ವಲ್ಪ ಪಿಂಕ್ ಕಾಣಿಸ್ತಿದೆ, ಬಟ್ ಇದು ಒಂಥರ ಕನಕಾಂಬ್ರ ಕಲರ್ ಅಂತಾರಲ್ಲ, ಆ ಥರ ಕಲರ್ ಇದೆ. ನನಗಂತೂ ತುಂಬ ಇಷ್ಟ ಆಯಿತು, ಸಾಫ್ಟಾಗಿದೆ ಸ್ಯಾರಿ. ಅದನ್ನು ಇದನ್ನು ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ನೋಡೋಣ ಸ್ಯಾರಿ ವೇರ್ ಮಾಡಿದಾಗ ಹೇಗೆ ಕಾಣಿಸ್ತೀನಿ ಅಂತ, ಚೆನ್ನಾಗಿ ಕಾಣಿಸುತ್ತೆ ಹೇಗೆ ಅಂತ ನೋಡ್ತೀನಿ.
ಈ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವೆಲ್ಲ ಹೇಗೆ ಭೀಮನ ಅಮಾವಾಸ್ಯೆ ಮಾಡ್ತೀರಾ? ಗಂಡನ ಪಾದ ಪೂಜೆ ಮಾಡಿ ಮಾಡಬೇಕಲ್ವಾ, ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಇನ್ನೂ ಅಡುಗೆ ಮಾಡಿರಲಿಲ್ಲ, ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಶಶಿ ಕಾಲ್ ಮಾಡಿ, ಬೇಡ ಬಿರಿಯಾನಿ ತೊಗೊಂಬರ್ತೀನಿ, ಬಿರಿಯಾನಿ ಮತ್ತು ಬೆಳ್ಳುಳ್ಳಿ ಕಬಾಬ್ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದಾರೆ. ತುಂಬ ಟೇಸ್ಟಿಯಾಗಿತ್ತು. ಅದಾದಮೇಲೆ ನಾನು ನೆಕ್ಸ್ಟು ನೆಕ್ಸ್ಟ್ ಡೇ ಎಲ್ಲ ಕಿಚನ್ ಕಂಪ್ಲೀಟಾಗಿ ಕ್ಲೀನ್ ಮಾಡಿ, ನಾನು ಚಿ ವಾರ ಮಾಡ್ಬೇಕಾದ್ರೆ ಚಿಕನ್ನು ಏನೂ ಬಿಡೋದಿಲ್ಲ, ಎಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ಸಾಮಾನೆಲ್ಲ ಬೆಳಗಿಟ್ಟಿದ್ದೆ, ಅದನ್ನೆಲ್ಲ ಜೋಡಿಸ್ಕೊತಿದ್ದೀನಿ ಇವಾಗ ಕಿಚನಲ್ಲಿ, ಸಾರಿ ದೇವ್ರ ಮನೇಲಿ. ಶಶಿ ಎಲ್ಲ ಹೊರಗಡೆ ಹೋಗಿದ್ರು, ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು. ಪರೀಕ್ಷಿತ್ ಕೂಡ ಸ್ನಾನ ಆಯಿತು, ನಂದು ಕೂಡ ಆಯಿತು. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೊಳ್ತೀನಿ, ಯಾಕಂದರೆ ವೀಕ್ಲಿ ವಾರ ಪೂರ್ತಿ ನಾನು ಬೇಗ ಎದ್ದಿರ್ತೀನಲ್ವ, ಅದಕ್ಕೋಸ್ಕರ. ಇವಾಗ ನಾನು ದೇವ್ರ ಮನೆಯೆಲ್ಲ ರೆ ಜೋಡಿಸ್ಕೊತಾ ಇದ್ದೀನಿ. ಇದೆಲ್ಲ ಜೋಡಿಸ್ಕೊಂಡು ಆಮೇಲೆ ಸ್ಯಾರಿ ಹಾಕ್ಕೊಳ್ಳೋಣ, ಪೂಜೆ ಮಾಡಿಬಿಟ್ಟು. ಸ್ಯಾರಿ ಹಾಕ್ಕೊತ ನಿಂತ್ಕೊಂಡ್ರೆ ಪೂಜೆಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹನ್ನೆರಡು ಗಂಟೆ ಅಷ್ಟರಲ್ಲಿ ದೀಪ ಹಚ್ಚೋಣ ಅಂತ ಅಂದ್ಕೊಂಡು, ಹನ್ನೆರಡು ಗಂಟೆ ಮೇಲೆ ಹಚ್ಚಬಾರ್ದು ಅಂತಾರೆ, ಅದಕ್ಕೋಸ್ಕರ ಬೇಗ ಪೂ ದೀಪ ಹಚ್ಬಿಟ್ಟು ಆಮೇಲೆ ನಾನು ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಶಶಿನೂ ಕೂಡ ಎಲ್ಲ ಹೊರಗಡೆ ಹೋಗಿದ್ರು, ಅವರು ಕೂಡ ಬಂದರು. ಬಂದ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡು ಅವರು ರೆಡಿಯಾಗಿದ್ದಾರೆ. ಇವಾಗ ನಾನು ಪಾದಪೂಜೆ ಮಾಡ್ತಾಯಿದ್ದೀನಿ. ಸಿಂಪಲಾಗೆ ಮಾಡ್ತೀನಿ ಫ್ರೆಂಡ್ಸ್, ನಾನು ಏನು ಜಾಸ್ತಿ ಇದ್ದಾಗ ಮಾಡಲ್ಲ. ಅವ್ರು ಮಾಡಿಸ್ಕೊತಿರೋದೇ ಹೆಚ್ಚು. ಯಾಕಂದರೆ ಅವರು ನಾನು ಇವಾಗ ತ್ರೀ ಇಯರ್ಸಿಂದ ನಾನು ಪಾದಪೂಜೆ ಮಾಡ್ತಿರೋದು. ಮದುವೆಯಾಗಿ ಒಂಬತ್ತು ವರ್ಷ ಆಯಿತು, ಆವಾಗಿಂದ ಏನು ಮಾಡ್ತಿಲ್ಲ. ಯಾಕಂದರೆ ಅವರು ಮಾಡಿಸ್ಕೊತಿರ್ಲಿಲ್ಲ. ಗಂಡನ ಪಾದಪೂಜೆ ಹಂಗೆಲ್ಲ ಕಾಲೆಲ್ಲ ಮುಟ್ಬಾರ್ದು, ಹಂಗೆಲ್ಲ ಮಾಡಬಾರ್ದು, ಹಾಗೆ ಹೀಗೆ ಏನೇನೋ ಹೇಳ್ತಿದ್ರು, ಮಾಡಿಸ್ಕೊಬಾರ್ದು ಅಂತೆಲ್ಲ. ಅದಕ್ಕೋಸ್ಕರ ಸುಮ್ಮನಾಗ್ತಿದ್ದೆ. ತ್ರೀ ಇಯರ್ಸಿಂದ ನಾನೇ ರಿಕ್ವೆಸ್ಟ್ ಮಾಡಿಕೊಂಡು ಪ್ಲೀಸ್ ಮಾಡಬೇಕು ಅಂತೆಲ್ಲ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ತಾ ಇರೋದು. ಈ ತ್ರೀ ಇಯರ್ಸ್ ಆಯ್ತು ಅಷ್ಟೇ ಇದು ಸೇರಿ. ಇವಾಗ ನಾನು ಎಲ್ಲ ಪೂ ಇದು ಫಸ್ಟು ನಾನು ಪಾದ ಪಾದನ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವು ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆರತಿ ಬೆಳಗಬೇಕಾಯಿತು, ನಾನು ಮರ್ತ್ಕೊಂಡ್ಬಿಟ್ಟೆ. ಅದಾದಮೇಲೆ ಅಕ್ಷತೆ ಹಾಕ್ಬಿಟ್ಟು ಅಕ್ಷತೆ ಕೊಟ್ಬಿಟ್ಟು ನಾನು ಕಾಲನ್ನ ನಮಸ್ಕಾರ ಮಾಡ್ಕೊತೀನಿ. ಸ್ವೀಟ್ಗೆ ಖೀರು ಮಾಡಿದ್ದೆ, ಬೇರೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ನನಗೆ ಟೈಮ್ ಸಾಲಿಲ್ಲ, ಅದಕ್ಕೋಸ್ಕರ ಶಾವಿಗೆ ಖೀರು ಮಾಡಿದ್ದೆ. ಅದಾದಮೇಲೆ ನನಗೆ ಸಾಮಂತಿಗೆ ಹೂವು ಸಿಗಲಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು <laughs> ರೋಸ್ನೇ ಕಟ್ಟಿದ್ದೀನಿ. ಶಶಿ ಹಂಗೆ ಅಂತಿದ್ರು, ಫಸ್ಟ್ ನೀನೇ ಫಸ್ಟ್ ಫಸ್ಟ್ ರೋಸ್ ಕಟ್ತಾ ಇರೋದು, ಎಲ್ಲ ಸಾಮಂತಿಗೆ ಹೂವು ಕಟ್ತಾರೆ ಅಂತ. ನಾನು ಮಲ್ ನಮ್ಮ ಮಳ್ಳೆ ಹೂವು ನಾನು ಪೂಜೆಗೆ ತೊಗೊಂಬಂದಿರೋದ್ರಿಂದ ಮಳ್ಳೆ ಹೂವು ರೋಸ್ ತೊಗೊಂಬಂದಿದ್ದೆ, ಸಾಮಂತಿಗೆ ಹೂವು ತಂದಿರಲಿಲ್ಲ ನಾನು. ಅದಾದಮೇಲೆ ನಂಗೆ ನೆನಪಾಯ್ತು ಈ ಸಾಮಂತಿಗೆ ಹೂವು ಬೇಕಿತ್ತಲ್ಲ ಅಂತ, ಮತ್ತೆ ಹೋಗಿ ತರೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನು ತಂದಿಲ್ಲ. ಅದಾದಮೇಲೆ ನಾನು ಅರಿಶಿನ ಕುಂಕುಮ ಇಕ್ಕಿಸ್ಕೊತೀನಿ ಶಶಿ ಹತ್ರ, ಮಾಂಗಲ್ಯಕ್ಕೆ ಮತ್ತು ಹಣೆಗೆ ಎಲ್ಲ ಇಕ್ಕಿಸ್ಕೊತೀನಿ. ಇದಾಗಿತ್ತು ಫ್ರೆಂಡ್ಸ್ ನಮ್ಮ ಭೀಮನ ಅಮಾವಾಸ್ಯೆ. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಭೀಮನ ಅಮಾವಾಸ್ಯೆ. ಅದಾದಮೇಲೆ ನಾವು ಸ್ವೀಟ್ ಏನಾದ್ರು ತಿನ್ಸ್ಕೊತೀವಿ. ಕೈಗೆ ಅದನ್ನೇ ರೋಸ್ ಕಟ್ಕೊಂಡಿದ್ದೀವಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದನ್ನು ಹೊಸ ವೀಡಿಯೋ ಕೂಡ ನೋಟಿಫಿಕೇಷನ್ ಬರುತ್ತೆ. ಸ್ಯಾರಿ ಇಷ್ಟ ಆಯಿತಾ ಅಂತ ಹೇಳಿ ಫ್ರೆಂಡ್ಸ್. ಅಣ್ಣ ಕೊಡಿಸಿರೋ ಸ್ಯಾರಿ ಗೌರಿ ಹಬ್ಬಕ್ಕೆ ಫಸ್ಟ್ ಟೈಮ್ ನನಗೆ ನಮ್ಮ ಅಣ್ಣ ಸ್ಯಾರಿ ಅಂತ ಕೊಡಿಸಿರೋದು. ತುಂಬ ಖುಷಿ ಅನಿಸುತ್ತೆ. ಅದು ಹೇಗೆ ಇದ್ರೂ ತವ್ರ ಮನೆ ಸೀರೆ ಅಂದರೆ ಅದು ತುಂಬ ಸ್ವಲ್ಪ ಎಮೋಷ್ನಲ್ಲು, ತುಂಬ ಚೆನ್ನಾಗಿ ಅನಿಸುತ್ತೆ, ಖುಷಿ ಅಂತ ಅನಿಸುತ್ತೆ ತವ್ರ ಮನೆ ಸೀರೆ ಅಂತ. ಅಮ್ಮ ತುಂಬ ಕೊಡಿಸಿದ್ದಾರೆ, ಆದರೂ ಅಣ್ಣ ಯಾವತ್ತೂ ಕೊಡಿಸಿರಲಿಲ್ಲ ನನಗೆ ಸೀರೆನ. ಇದು ಫಸ್ಟ್ ಟೈಮು, ತುಂಬ ಖುಷಿ ಅಂತ ಅನ್ನಿಸ್ತು. ಸ್ವೀಟು ಅದು ನಾನು ಖೀರು ಮಾಡಿರೋದು ಅವ್ರು ಆವಾಗಲೇ ಕೊಟ್ಟಿದ್ದೆ, ಅದು ಸಪ್ಪೆ ಅಂತ ಅನ್ನಿಸ್ತಂತೆ ಶಶಿಗೆ. ಅದಕ್ಕೆ ಸಪ್ಪೆ ಆಗಿತ್ತು, ಇದು ನೋಡಿದ್ರೆ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಎರಡೂ ಒಂದೇ ಟೇಸ್ಟು, ಬಟ್ ಅವ್ರಿಗೆ ಹಂಗೆ ಅನಿಸ್ತು ಅಷ್ಟೇ. ಊಟ ಆಗಿ ನೆಕ್ಸ್ಟ್ ತಿಂದ್ರಲ್ಲ, ಅದಕ್ಕೋಸ್ಕರ. ಇದಾಗಿತ್ತು ಫ್ರೆಂಡ್ಸ್ ಈ video. Thank you for watching. ಮತ್ತೆ ಸಿಗ್ತೀನಿ. Bye friends.